Hello friends, good morning. ನಾನಿವತ್ತು ಒಂದು ಅದ್ಭುತವಾದ ಪ್ರಾಡಕ್ಟನ್ನು ಅನ್ಬಾಕ್ಸ್ ಮಾಡಾಕತ್ತೀವಿ. ಮೊನ್ನೆ ಆಲ್ರೆಡಿ ಇದನ್ನು ಲಾಂಚ್ ಮಾಡಿದ್ದೀವಿ. ಇವತ್ತು ಈ ಪ್ರಾಡಕ್ಟ್ ಈ ಪ್ರಾಡಕ್ಟನ್ನು ಅನ್ಬಾಕ್ಸ್ ಮಾಡೋಕೆ ನನಗೆ ಬಹಳಷ್ಟು ಖುಷಿ ಆಗ್ತೈತಿ. ಯಾಕಂದ್ರೆ ಈ ಒಂದು ಪ್ರಾಡಕ್ಟ್ ವಿಶೇಷವಾಗೈತಿ. ಈ ಒಂದು ಪ್ರಾಡಕ್ಟ್ ನೋಡ್ರಿ, ಎಷ್ಟು ಬ್ರ್ಯಾಂಡೆಡ್ ಗತೆ ಕಾಣತೈತಿ, ಹಂಗೆ ಒಂದು ಆ್ಯಪಲ್ ಮೊಬೈಲ್ ಗತೆನೇ ಕಾಣತೈತಿ. ಅದಕ್ಕೋಸ್ಕರ ಇದೊಂದು ಅದ್ಭುತವಾದ ಬ್ರ್ಯಾಂಡೆಡ್ ಕಂಪ್ನಿ ಪ್ರಾಡಕ್ಟ್ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಬೋದು. ಸೊ ಈ ಪ್ರಾಡಕ್ಟ್ ಏನಂತಂದ್ರೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಪ್ಯೂರಿಫೈಯರ್. ಈ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಪ್ಯೂರಿಫೈಯರ್ ಪ್ರತಿಯೊಂದು ಮನೆಯ ಅಡಿಗೆ ಮನೆಯಲ್ಲಿ ಇರಲೇಬೇಕಾದಂತಹ ಪ್ರಾಡಕ್ಟು. ನಿಮಗೀಗ ಯಾಕೆ ನನಗೂ ಬಹಳಷ್ಟು ಕ್ಯೂರಿಯಾಸಿಟಿ ಆಗ್ತಿಲ್ಲ, ಲಘುನ ಅನ್ಬಾಕ್ಸ್ ಮಾಡಿ ಏನಂತ ನೋಡೇ ಬಿಡೋಣಲ್ಲ, ಬರ್ರಿ ಮತ್ತೆ ಯಾಕೆ ಲೇಟ್ ಮಾಡೋಣ, ಕಮಾನ್ ಸ್ಟಾರ್ಟ್. ಎಸ್ ನೋಡ್ರಿ, ಇಲ್ಲಿಂದ ನಾವು ಇದನ್ನೀಗ ಕಟ್ ಮಾಡತ್ತೀವಿ. ಸೊ ಇದು ಬಹಳಷ್ಟು ಮನೆಯಾಗ ಇವತ್ತು ಯಾಕಂತಂದ್ರೆ ಸುಮಾರು ಜನ ಮನೆಯಲ್ಲಿ ಬಹಳಷ್ಟು ಕೆಮಿಕಲ್ ಭರಿತವಾದಂಥ ಆಹಾರವನ್ನು ನಾವು ಇವತ್ತು ಸೇವನೆ ಮಾಡಾಕತ್ತೀವಿ. ಏನಂದ್ರೆ ಹಣ್ಣು ಹಂಪಲಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಈ ಮೀನು ಮಾಂಸಗಳಾಗಿರ್ಬೋದು, ಎಸ್ಪೆಷಲಿ ಈ ಚಿಕನ್ ನೋಡ್ರಿ, ಬಹಳಷ್ಟು ಚಿಕನ್ದೊಳಗೆ ಭಯಂಕರವಾದಂತಹ ಕೆಮಿಕಲನ್ನು ಯೂಸ್ ಮಾಡತ್ತಾರ. ಸೊ ಅದಕ್ಕೆ ಆ ಎಲ್ಲ ಕೆಮಿಕಲನ್ನು ಈ ಒಂದು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಪ್ಯೂರಿಫೈಯರ್ ಅದನ್ನು ಕ್ಲೀನ್ ಮಾಡಿ ನಮಗೆ ಆರೋಗ್ಯ ಭರಿತ ಅದರಲ್ಲಿರುವಂತಹ ಎಲ್ಲ ವಿಷಕಾರಿ ಪದಾರ್ಥವನ್ನು ನ್ಯಾಚುರಲ್ ಆಗಿ without any side effect natural ಆಗಿ ಪ್ಯೂರಿಫೈಯರ್ ಮಾಡೋದ್ರ ಜೊತೆಗೆ ನಮಗೆ ಅದ್ಭುತವಾದಂತಹ ಒಂದು ಪ್ರಾಡಕ್ಟ್ ನಮ್ಗೆ ಇದಾಗೈತಿ. ಸೊ ಇದು ಪ್ರತಿಯೊಬ್ಬರ ಮನೆಗೂ ಇರಬೇಕಂತ ನಾನು ಇಷ್ಟಪಡ್ತೀನಿ. ನೋಡ್ರಿ ಇದು ಹೆಂಗೈತಿ. ಸೊ ಇಲ್ಲಿ ನೋಡ್ರಿ, ಫಸ್ಟ್ ಬಂದ್ಬಿಟ್ಟು ಇದನ್ನು ಓಪನ್ ಮಾಡ್ತೀವಿ. ಇದು ಏನು, ಹಾಂ ಇದೆ ನೋಡ್ರಿ, ಇದನ್ನ ನಾವು ಒಂದು ಬಾಲಲ್ಲಿ ಹಣ್ಣು, ತರಕಾರಿ, ಓಕೆ, ಪ್ರತಿಯೊಂದನ್ನು ಅದರೊಳಗೆ ಹಾಕಿ, ಇವನ್ ಬೇಳೆಕಾಳು ಕೂಡ ಹಾಕಿ ಇದನ್ನು ಇಡೋದ್ರಿಂದ ಟೈಮ್ ಸೆಟ್ ಇರ್ತೈತಿ. ಅದಕ್ಕೆ ಟೈಮ್ ಸೆಟ್ ಮಾಡಿಬಿಡ್ಬೇಕು. ಇಟ್ಟು ಆಮೇಲೆ ಏನು ಮಾಡ್ಬೇಕು, ಒಂದು ಫೈವ್ ಮಿನಿಟ್ಸು ಸೆವೆನ್ ಮಿನಿಟ್ಸು ಇದ್ರ ತಕ್ಕಂಗೆ ಇರ್ತಾವೆ. ಅಂದ್ರೆ ಇದು ನೋಡ್ರಿ, ಇದು ಪೂರ್ತಿ ಕನೆಕ್ಟರ್ ಐತಿ, ಇದು ಕನೆಕ್ಟರ್ ಬರ್ತೈತಿ, ಅದಕ್ಕೆ ಕನೆಕ್ಟ್ ಮಾಡುವಂಥದ್ದು. ಇಲ್ಲ ಐತೆ ನೋಡ್ರಿ, ಸೇಮ್ ಯೂಸರ್ ಫ್ರೆಂಡ್ಲಿ ಕಿಚನ್ ರೂಮ್ನ್ಯಾಗ ಸ ಭಾಳಷ್ಟು ಫ್ರೆಂಡ್ಲಿ ಆಗಿ ಇದನ್ನು ನಾವು ಇನ್ಸ್ಟಾಲ್ ಮಾಡ್ಬೋದು ವಿದೌಟ್ ಎನಿ ಹೆಸಿಟೇಬಲ್. ನೋಡ್ರಿ ಎಷ್ಟು ಚಂದ ಐತಲ್ಲ ಇದು. ಈ ಕಡೆ ಇಲ್ಲಿ ಹಾಕಿ ಇಲ್ಲಿ ಇಡುವಂಥದ್ದು. ಆಮೇಲೆ ಇದನ್ನು ರಿಮೂವ್ ಮಾಡಿ ಇದನ್ನು ಇದ್ರೊಳಗೆ ಬಾಲ್ ಒಳಗೆಲ್ಲ ಹಾಕಿಡ್ಬೇಕು. ಹಣ್ಣು, ತರಕಾರಿ ಅವೆಲ್ಲಿರ್ತಾವೆ ಅದರೊಳಗೆ ಇದನ್ನ ಟೈಮ್ ಸೆಟ್ ಮಾಡಿ ಇಡೋದು. ನೋಡ್ರಿ, ನೋಡೋಕೆ ಎಷ್ಟು ಲುಕ್ ಕಾಣುತ್ತೆ. Very exciting, super super. Yes, ಎಸ್ ನೋಡ್ರಿ, ಎಷ್ಟು ಸಿಂಪಲ್ ಐತಿ ಇದು. ಭಾಳ ನೋಡಕ್ಕೂ ಫ್ರೆಂಡ್ಲಿ ಐತಿ. ಇದೇನು ವಜ್ಜನೂ ಇರಲ್ಲ, ಕಿಚನ್ ರೂಮ್ನಾಗ ಆರಾಮಾಗಿ ಇನ್ಸ್ಟಾಲ್ ಮಾಡ್ಬೋದು. ಸೊ ಇದನ್ನು ಈ ಥರ ಪ್ರಾಡಕ್ಟನ್ನು ನಾವು ಬಳಸೋದ್ರಿಂದ ಇದನ್ನು ಫ್ರಿಜ್ಜಲ್ಲಿ ಕೂಡ ನಾವು ಇಡ್ಬೋದು. ಫ್ರಿಜ್ಜಲ್ಲಿ ಭಾಳಷ್ಟು ಕೆ ಭಾಳಷ್ಟು ಕಲ್ಮಶ ಇರ್ತೈತಿ. ಅಲ್ಲಿ ಅಲ್ಲಿ ಇದನ್ನು ಓಝೋನೈಸ್ಡ್ ಆಗಿ ಅಲ್ಲಿರುವಂಥ ಕೆಮಿಕಲ್ಲು ಕೂಡ ಹೊರಗಡೆ ಹೋಗ್ತದೆ, ಕೀಟಾಣುಗಳು ನಾಶ ಆಗ್ತಾವೆ. ಅದೇ ಥರ ನಾವು ಪ್ರತಿಯೊಂದು ಮನೆಯಲ್ಲಿಯೂ, ಅದರಲ್ಲಿಯೂ ನಮ್ಮ ಅಡುಗೆ ಮನೆಯಲ್ಲಿ ಇರಬೇಕಾದಂಥ ಮುಖ್ಯವಾದಂಥ ವಸ್ತು ಇದಾಗೈತೆ. ಯಾಕಂದ್ರೆ ಇವತ್ತು ಬಹಳಷ್ಟು ಕೆಮಿಕಲ್ ಸಿಂಪಡಣೆ ಮಾಡ್ತಾರೆ. ಆ ಹಣ್ಣು ಕೆಡದೇ ಇರಲಿ, ತರಕಾರಿ ಕೆಡದೇ ಇರಲಿ, ಹಣ್ಣು ಮೀನು ಮಾಂಸಗಳು ಕೆಡದೇ ಇರಲಿ ಅಂತ ಸ್ಪ್ರೇ ಮಾಡ್ತಾರೆ. ಆ ಒಂದು ವಿಷಕಾರಿ ಅನಿಲದಿಂದ ವಿಷಯುಕ್ತವಾದಂಥ ಆಹಾರವನ್ನು ನಾವು ಬಿಟ್ಟು ತಿನ್ನಬೇಕಾದ್ರೆ ಈ ಒಂದು ವೆಜಿಟೇಬಲ್ ಪ್ಯೂರಿಫೈಯರು, ಹಣ್ಣಿನ ಒಂದು ಪ್ಯೂರಿಫೈಯರ್ ಏನೈತಲ್ಲ, ಇದು ಬಹಳ ಅವಶ್ಯಕತೆ ಐತಿ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರ ಮನೆಯಲ್ಲಿಯೂ ಇದು ಇರಲೇಬೇಕು. ಯಾಕಂದ್ರೆ ಮಕ್ಕಳಿಗೆ ನಾವು ವಿಷ ತಿನ್ಸಾಕತ್ತೀವಿ, ಮಕ್ಕಳಿಗೆ ರಾಸಾಯನಿಕವಾದಂಥ ಆಹಾರವನ್ನು ಪದಾರ್ಥವನ್ನು ನಾವು ತಿನ್ಸಾಕತ್ತೀವಿ. ಅದಕ್ಕೋಸ್ಕರ ಅದು ನಾವು ಬಿಡ್ಬೇಕಂದ್ರೆ ಈ ಒಂದು ರಾಸಾಯನಿಕ ಮುಕ್ತ ನಾವು ಕುಟುಂಬವನ್ನು ಮಾಡ್ಬೇಕು, ನಾವು ರಾಸಾಯನಿಕ ಮುಕ್ತ ಅಡುಗೆ ಮನೆ ಮಾಡ್ಬೇಕಂದ್ರೆ ಈ ಒಂದು ಪ್ಯೂರಿಫೈಯರನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಇರಲೇಬೇಕು. ನೋಡಿ, ಆರ್ಡರ್ ನಮ್ಗೆ ಆಲ್ರೆಡಿ ಇಷ್ಟೊಂದು ಆರ್ಡರ್ ಸಿಕ್ಕವು. ಇದರಿಂದ ಬಹಳಷ್ಟು ಜನ ಈಗ ಆಲ್ರೆಡಿ ನಾವು ತೋರಿಸಿರುವಂತಹ ಡೆಮೋನ್ಸ್ಟ್ರೇಷನ್ಗೆ ಬಹಳಷ್ಟು ಜನ ಬುಕ್ ಮಾಡಿದ್ದಾರೆ. ಈಗ ನಾವು ಹೊರಗೋಳಿಗೆ ಹೋಗಿ ಅವ್ರಿಗೆ ಇದನ್ನ ಮಷಿನ್ಗಳನ್ನು ಕೊಟ್ಟು ಅದನ್ನು ಟ್ರೈನಿಂಗು ಕೊಟ್ಟು ಬರ್ಬೇಕು. ಅದಕ್ಕೋಸ್ಕರ ಇಂಥ ಅದ್ಭುತ ಪ್ರಾಡಕ್ಟ್ ಇದೆ. ಯಾಕೆ ಯಾಕೆ ಲೇಟ್ ಮಾಡ್ತೀರಿ? ಆದಷ್ಟು ಬೇಗ ಆರ್ಡರ್ ಮಾಡಿರಿ. ಈ ಒಂದು ಪ್ರಾಡಕ್ಟನ್ನು ನಿಮ್ಮ ಮನೆಗೆ ತೊಗೊಂಬರ್ರಿ. ನಿಮ್ಮ ಮನೆಯನ್ನು ವಿಷ ಏನಂದ್ರೆ ರಾಸಾಯನಿಕ ಮುಕ್ತ ಕುಟುಂಬವನ್ನು ಮಾಡಿರಿ, ರಾಸಾಯನಿಕ ಮುಕ್ತ ನಿಮ್ಮ ಆ ಮನೆಯನ್ನು ಮಾಡಿರಿ ಅಂತ ಹೇಳ್ತಾ, thank you. Better TIENS, better life. ಆರೋಗ್ಯವೇ ಭಾಗ್ಯ.